ಪಾವನವಾದೇನು ಬಸವಣ್ಣ ನಿಮ್ಮ ಪಾವನ ಮೂರ್ತಿಯ ಕಂಡು, ಪರತತ್ವ ನೈದಿದೆ ಬಸವಣ್ಣ ನಿಮ್ಮ ಪರುಷ ಸೀಮೆಯ ಕಂಡು, ಪದ ನಾಲ್ಕು ಮೀರಿದೆ ಬಸವಣ್ಣ ನಿಮ್ಮ ಪರುಷ ಪಾದವ ಕಂಡು, ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ ಕೂಡಿದೆ ಬಸವಣ್ಣ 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 ನೀನು ಗುರುಬಾಧೆಯಾಗಿ. ಬಸವಾದಿ ಪ್ರಮಥರನ್ನ ಸಿದ್ಧಗಂಗಾ ಗುರು ಪರಂಪರೆಯನ್ನು ಭಕ್ತಿಯಿಂದ ಸ್ಮರಿಸುತ್ತಾ, ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗ ಲಿಂಗ ಚೇತನವನ್ನು ನೆನೆದು, ಎನ್ನ ಮಾರ್ಗದರ್ಶಕರು ಮಾತೃಹೃದಯಿಗಳಾದ ಎನ್ನ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ವೇದಿಕೆಯ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಅದೇ ರೀತಿಯಾಗಿ ಇವತ್ತು ಈ ಶಿವತತ್ವ ಚಿಂತನಾ ಗೋಷ್ಠಿಯಲ್ಲಿ ಶರಣರ ಚಿಂತನೆಯ ಒಂದು ಭಾಗವಾಗಿರುವಂತಹ ವಚನಗಳು ಮತ್ತು ಸಂವಿಧಾನವನ್ನ ಅದರ ಬಗ್ಗೆ ಉಣಬಡಿಸಿದಂತಹ ಡಾಕ್ಟರ್ ಬಿ ಸಿ ಶೈಲಜಾ ನಾಗರಾಜರವರೇ, ವೇದಿಕೆಯ ಮುಂದೆ ಆಸೀನರಾಗಿರ್ತಕ್ಕಂಥ ಶರಣ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯ ಬಂಧು, ಬಸವ ಕೇಂದ್ರದ ಎಲ್ಲ ಸದಸ್ಯ ಬಂಧುಗಳೇ, ಮಾತೆಯರೇ, ಪ್ರೀತಿಯ ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಕಳೆದ ಗೋಷ್ಠಿಯಲ್ಲಿ ಶರಣರ ತತ್ವದ ಆಧಾರ ಸ್ತಂಭದಲ್ಲಿ ಒಂದಾಗಿರುವಂತಹ ಕಾಯಕದ ಬಗ್ಗೆ ನಾವೆಲ್ಲ ಚಿಂತನೆಯನ್ನ ಮಾಡಿದ್ದು. ಬಹುಶಃ ಅದರ ಬಗ್ಗೆ ಎಷ್ಟು ಚಿಂತನೆ ಮಾಡಿದ್ರು ಸಾಲದು ಅಂತಾನೆ ನನ್ನ ಅಭಿಪ್ರಾಯ. ಇವತ್ತಿನ ತಿಂಗಳ ಬೆಳಕಿನಲ್ಲಿ ಎಲ್ಲರೂ ನಿರೀಕ್ಷೆ ಮಾಡ್ತಾರೆ ಇವತ್ತು ದಾಸೋಹದ ಬಗ್ಗೆ ಮಾತನಾಡ್ಬೋದು ಅಂತ. ಈಗಾಗಲೇ ಇದೇ ವೇದಿಕೆಯಲ್ಲಿ ದಾಸೋಹ ಸಿದ್ಧಾಂತದ ಬಗ್ಗೆ ಸಾಕಷ್ಟು ವಿಚಾರಗಳು ನಡೆದಿರೋದ್ರಿಂದ ನಾನು ಈ ತಿಂಗಳ ಬೆಳಕಿನಲ್ಲಿ ಏನು ಮಾತನಾಡಬೇಕು ಅಂತ ಆಲೋಚನೆಯಲ್ಲಿದ್ದೆ. ಆಗ ನಮ್ಮ ಮಾರ್ಗದರ್ಶಕರಾಗಿರುವಂತಹ ಕೋರಂ ಬಸವರಾಜ್ ಅವರು ಬಂದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಿಂದ ಪ್ರಕಟವಾಗಿರುವಂತಹ ಬಸವಣ್ಣನವರ ಯೋಜನೆಗಳು ಅಂತ ಒಂದು ಕಿರುಹೊತ್ತಿಗೆಯನ್ನು ನನ್ನ ಕೈಗೆ ಕೊಟ್ಟರು. ಅದರ ಸಂಪಾದಕರು ಯಾರು ಅಂದರೆ ಬಿ ಸಿ ಜವಳಿಯವರು. ಅದನ್ನು ಅಧ್ಯಯನ ಮಾಡ್ತಾ ಮಾಡ್ತಾ ನನಗೆ ಅನಿಸಿದ್ದು ಅಂದರೆ, ಇವತ್ತು ನಾವು ಬಸವಣ್ಣನನ್ನ ಪ್ರಾಚೀನ ಕವಿಗಳು ಮತ್ತು ಬಸವಣ್ಣನವರನ್ನ ಕಂಡಂತಹ ಸಮಕಾಲೀನ ವಚನಕಾರರು ಅವರನ್ನ ಅನೇಕ ವಿಧವಾಗಿ ಕೊಂಡಾಡಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಅವರನ್ನ ಭಕ್ತಿ ಭಂಡಾರಿ ಅಂತ ಕರೆದಿದ್ದಾರೆ, ಸಮಯಾಚಾರಿ ಅಂತ ಕರೆದಿದ್ದಾರೆ, ಪ್ರಮಥಾಚಾರ್ಯರು ಅಂತ ಕರೆದಿದ್ದಾರೆ, ಜಂಗಮ ಪ್ರಾಣಿ, ಸಮಯನಿಷ್ಠ ಇತ್ಯಾದಿ ಪದಗಳಿಂದ ಅವರನ್ನ ಬಣ್ಣಿಸಿರತಕ್ಕಂಥದ್ದು ನಮಗೆಲ್ಲ ವೇದ್ಯವಾಗಿರುವಂತಹದ್ದು.
ಆಧುನಿಕ ವಿದ್ವಾಂಸರಂತೂ ಬಸವಣ್ಣನವರನ್ನ ಬಹುಮುಖ ಆಯಾಮದಲ್ಲಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಅವರನ್ನ ವಿಮರ್ಶಕರು ಅಂತ ಕರೆದಿದ್ದಾರೆ, ಸಮಾಜವಾದಿ ಅಂತ ಕರೆದಿದ್ದಾರೆ, ಎರಡನೇ ಬುದ್ಧದೇವ ಅಂತ ಕರೆದಿದ್ದಾರೆ, ಜಗಜ್ಯೋತಿ ಅಂತ ಕರೆದಿದ್ದಾರೆ, ಧರ್ಮ ಭಂಡಾರಿ ಅಂತ ಕರೆದಿದ್ದಾರೆ, ವಿಶ್ವದ ಪ್ರಥಮ ವಿಚಾರವಾದಿ ಇತ್ಯಾದಿಯಾಗಿ ಅವರನ್ನ ಕರೆದಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಆದರೆ ಜವಳಿಯವರು ಒಂದು ವಿಶಿಷ್ಟ ಆಲೋಚನೆಯನ್ನ ಇಟ್ಕೊಂಡು ಬಸವಣ್ಣನವರನ್ನ ಅತ್ಯುತ್ತಮ ಯೋಜಕರು ಅಂತ ಅದನ್ನ ಪ್ರತಿಪಾದನೆ ಮಾಡಿದ್ದಾರೆ. ಅದೊಂದು ಕಿರುಹೊತ್ತಿಗೆಯಲ್ಲಿ ನನಗೆ ಅನಿಸಿದ್ದು ಏನು ಅಂತಂದ್ರೆ, ಇವತ್ತು ಆಧುನಿಕ ಜಗತ್ತಿನಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಬಸವಣ್ಣನವರನ್ನ ಯಾವ ಮುಖದಲ್ಲಿ, ಅವರ ಬಹುಮುಖ ವ್ಯಕ್ತಿತ್ವದಲ್ಲಿ ನಾವು ಯಾವುದನ್ನ ಚಿಂತನೆ ಮಾಡಬೇಕು ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ನನಗೆ ಸೂಕ್ತವಾಗಿದ್ದದ್ದು ಏನು ಅಂದರೆ, ಇವತ್ತಿನ ಸಾರ್ವಕಾಲಿಕ ಸಮಸ್ಯೆಗಳಿಗೆ ಪರಿಹಾರದ ಸೂತ್ರಗಳು ಕೊಟ್ಟಿರುವಂಥದ್ದು ಬಸವಾದಿ ಶಿವಶರಣರ ವಿಶಿಷ್ಟವಾಗಿರ್ತಕ್ಕಂಥ ಯೋಜನೆಗಳು. ಆ ಯೋಜನೆಗಳನ್ನು ಕುರಿತೇ ನಾವೆಲ್ಲ ಚಿಂತನೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಆಶಯವನ್ನು ಇಟ್ಕೊಂಡು ಇವತ್ತಿನ ತಿಂಗಳ ಬೆಳಕಿನಲ್ಲಿ ನಾವು ಬಸವಣ್ಣನವರ ಯೋಜನೆಗಳು ಅನ್ನೋದ್ರ ಬಗ್ಗೆನೇ ನಾನು ವಿಶಿಷ್ಟವಾಗಿರ್ತಕ್ಕಂಥ ಚಿಂತನೆಯನ್ನು ಮಾಡಬೇಕು ಅಂತಕ್ಕಂಥ ಆಶಯವನ್ನು ಇಟ್ಕೊಂಡಿದ್ದೀನಿ ನಾನು. ಬಸವಣ್ಣನವರ ಅತ್ಯುತ್ತಮ ಯೋಜಕರು ಅಂತಕ್ಕಂಥದ್ದು ಅರಿತುಕೊಳ್ಳಲು ಅವರು ವಿಶಿಷ್ಟವಾಗಿ ತಯಾರಿಸಿದಂತಹ ಯೋಜನೆಗಳು, ಅದು ಯೋಜನೆಗಳಾಗಿ ಮಾರ್ಪಾಟನ್ನು ಹೊಂದಿರತಕ್ಕಂಥದ್ದಕ್ಕೆ ನಮಗೆ ಸಿಗುವಂತಹ ಆಧಾರಗಳು ಅಂತಂದರೆ ಅದು ವಚನ ಸಾಹಿತ್ಯ ಅಂತಕ್ಕಂಥದ್ದು. ಮಾತೆಯವರು ಅದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ವಚನ ಸಾಹಿತ್ಯ ಅಂತಕ್ಕಂಥದ್ದು ಇವತ್ತು ಪ್ರಮಾಣ ಅದು ಅಂತ ನಾವೆಲ್ಲ ಭಾವಿಸ್ಬೇಕು. ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಬಸವಾದಿ ಶಿವಶರಣರ ಚಿಂತನೆಯನ್ನ ಇವತ್ತು ಇಪ್ಪತ್ತೊಂದನೇ ಶತಮಾನಕ್ಕೆ ಅದು ಜೀವಂತವಾಗಿದೆ ಅಂದರೆ ಅದು ವಚನ ಸಾಹಿತ್ಯದಿಂದ. ಹಾಗಾಗಿ ಬಸವಣ್ಣನವರು ಅವತ್ತಿನ ಸಂದರ್ಭದಲ್ಲಿ ರಚನೆ ಮಾಡಿದಂಥ ವಚನಗಳು ಇವತ್ತು ಅವರನ್ನು ಅತ್ಯುತ್ತಮ ಯೋಜಕರು ಅಂತ ಕರೆಯುವುದಕ್ಕೆ ಸಹಕಾರಿಯಾಗಿರುವಂಥದ್ದು. ಮಹಾಭಕ್ತರು, ಕರ್ಮಯೋಗಿಗಳು, ಸಮಾಜ ಪ್ರೇಮಿಗಳು, ಹೆಚ್ಚಾಗಿ ಮಾನವ ಕುಲ ಪ್ರೇಮಿಗಳು, ಸ್ವತಂತ್ರ ವಿಚಾರವಾದಿಗಳು, ಸತ್ಯನಿಷ್ಠುರರು, ರಾಜಕಾರಣಿಗಳು ಮತ್ತು ಯೋಜಕರಾಗಿಯೂ ಅಣ್ಣನವರು ಇವತ್ತು ನಮ್ಮ ಕಣ್ಣು ಮುಂದೆ ಕಂಗೊಳಿಸ್ತಾ ಇದ್ದಾರೆ, ವಿರಾಜಮಾನರಾಗಿದ್ದಾರೆ ಇವತ್ತು. ಹಾಗಾಗಿ ನಾವೆಲ್ಲ ಯೋಚನೆ ಮಾಡೋದಾದರೆ ಬಸವಣ್ಣನವರರು ಎಂತಹ ಯೋಜನೆಗಳನ್ನು ನಮಗೆ ನಮ್ಮ ಮುಂದಕ್ಕೆ ತಂದಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡಬೇಕು. ಇವತ್ತು ನಾವು ಬಸವಣ್ಣನವರ ಯೋಜನೆಯನ್ನು ನಾವು ಆಧಾರ, ವಚನ ಸಾಹಿತ್ಯವನ್ನು ಆಧಾರವಾಗಿ ಇಟ್ಟುಕೊಂಡು ಯಾವ ರೀತಿಯಾಗಿ ಯೋಜನೆಯನ್ನು ತಯಾರು ಮಾಡಿದ್ರು ಅದರ ಮುಖ್ಯ ಆಶಯ ಏನು ಅಂತಕ್ಕಂಥದ್ದು ಮೊದಲಿಗೆ ಚಿಂತನೆಯನ್ನು ಮಾಡಬೇಕು ನಾವು.
ಇವತ್ತು ಮಾತುಗಳಲ್ಲಿ ತಾತ್ವಿಕ ಚರ್ಚೆಗಿಂತಲೂ ಇವತ್ತು ಓದಿ ಓದಿ ತರ್ಕದ ಬಲದಿಂದ, ನಮ್ಮ ಬುದ್ಧಿಯ ಬಲದಿಂದ ಇವತ್ತು ಎಲ್ಲ ನಾವು ಹೃದಯ ಶೂನ್ಯರಾಗಿದ್ದೇವೆ. ಇವತ್ತು ಅದನ್ನ ಎಲ್ಲ ಒಂದ್ ಕಡೆ ಬಸವಣ್ಣನವರು ತಮ್ಮ ವಚನಗಳಲ್ಲೇ ಉಲ್ಲೇಖ ಮಾಡ್ತಾರೆ. ಇವತ್ತು ಪರರನ್ನ ಸುಲಿಯುತ್ತಾ, ಆ ಪರರನ್ನ ಸುಲಿಯುತ್ತಾ ಬಾಳುವುದಕ್ಕಿಂತ ಶುದ್ಧ ಹೃದಯಿಯಾಗಿ ಲೇಸಿನ ಜೀವನವನ್ನ ಸಾಗಿಸಿ ಇಹದಲ್ಲಿ ಸೊಗದ ಬಾಳನ್ನು ಬಾಳಿದಲ್ಲಿ ಪರಕ್ಕೂ ಸಲ್ಲುತ್ತಾನೆ ಅಂತಕ್ಕಂಥ ಒಂದು ಯೋಜನೆಯನ್ನ ಇಟ್ಟುಕೊಂಡು ಬಸವಣ್ಣನವರು ವಚನ ಸಾಹಿತ್ಯವನ್ನ ರಚನೆಯನ್ನ ಮಾಡಿದ್ದಾರೆ. ಆ ಲೇಸಿನ ಬಾಳುವೆಗೆ ಭಕ್ತಿಯೇ ಪರಮ ಪವಿತ್ರ ಮಾರ್ಗವೆಂದು ಬಸವಣ್ಣನವರು ಪರಿಹಾರವನ್ನ ಕಂಡುಕೊಂಡಿರ್ತಕ್ಕಂಥದ್ದು ಅವರ ವಚನ ಸಾಹಿತ್ಯವನ್ನ ಗಮನಿಸಬೇಕು ನಾವು. ಆ ಭಕ್ತಿ ಪಂಥವೇ ಅವರ ಧರ್ಮವಾಯಿತು, ಭಕ್ತಿಯ ಕ್ರಾಂತಿಯೇ ಅವರ ಧರ್ಮ ಕ್ರಾಂತಿಯಾಯಿತು, ಆ ಧರ್ಮಾನುಚಾರಣೆಯೇ ಉತ್ತಮ ಜೀವನಕ್ಕೆ ಇವತ್ತು ದಾರಿಯಾಯಿತು ಅಂತಕ್ಕಂಥದ್ದು. ದೊಡ್ಡ ದೊಡ್ಡ ತತ್ವಗಳನ್ನ ಘೋಷಣೆಯನ್ನ ಮಾಡುತ್ತಾ ಬರೀ ಶಬ್ದಜಾಲದಲ್ಲಿ ಸಿಲುಕಿಕೊಳ್ಳುವುದಕ್ಕಿಂತ ನೋಡಿ ಎಂತಹ ಆಲೋಚನೆಯನ್ನ ಮಾಡಿದ್ದಾರೆ ಬಸವಣ್ಣನವರು. ಆ ತತ್ವಗಳು ನಮ್ಮ ನಿತ್ಯದ ಜೀವನದಲ್ಲಿ ನಡೆನುಡಿಗಳಲ್ಲಿ ಒಳಮೂಡುವಂತೆ ಪ್ರಯತ್ನಿಸಬೇಕು ಅಂತಕ್ಕಂಥ ಆಶಯವನ್ನ ಇಟ್ಕೊಂಡ್ರು. ಯೋಜನೆಗಳನ್ನ ಘೋಷಣೆಯನ್ನ ಮಾಡಿ ಅದರಲ್ಲೇ ವೇಳೆ ಕಳೆಯುವುದಕ್ಕಿಂತ ಮತ್ತು ಯೋಜನೆಗಳ ಕರಡನ್ನ ಬಹಿರಂಗಪಡಿಸಿ ಕಾರ್ಯಾಚರಣೆಯಲ್ಲಿ ತರುವುದಕ್ಕಿಂತ ಬಸವಣ್ಣನವರು ಎಂಥ ಆಲೋಚನೆ ಅಂದರೆ ಆಡುವುದಕ್ಕಿಂತ ಮಾಡಿ ತೋರಿಸುವುದೇ ಮೇಲಾದುದು ಎಂದು ಭಾವಿಸಿದ್ದರು. ಅವರ ವಚನ ಸಾಹಿತ್ಯವನ್ನು ಗಮನಿಸಬೇಕಾದ್ರೆ ಗಮನಿಸಿದ್ರೆ ಈ ಎಲ್ಲ ಚಿಂತನೆಗಳು ನಮ್ಮ ಮನಸ್ಸಿಗೆ ಬರುವಂತಹದ್ದು. ಯಾವುದೇ ಯೋಜನೆಗಳನ್ನು ಮಾಡಿದರೂ ಜನತೆಯ ಮನೋಭಾವವನ್ನು ಅರಿತು ಅದಕ್ಕನುಗುಣವಾಗಿ ಯೋಜನೆಗಳನ್ನು ಕೈಗೊಳ್ಳುವುದೇ ಶ್ರೇಷ್ಠವಾದಂತಹ ಭಾವನೆ ಅಂತಕ್ಕಂಥದ್ದು ಬಸವಣ್ಣನವರದಾಗಿತ್ತು. ಅವರು ಎಲ್ಲ ಕಾರ್ಯಗಳನ್ನು ಧಾರ್ಮಿಕ ಬುದ್ಧಿ, ದೈವ ಬುದ್ಧಿ ಅದನ್ನು ಇಟ್ಟುಕೊಂಡೇ ಅವರು ಮಾಡ್ತಾ ಇರುವಂತಹದ್ದು. ಮಾನವ ಸ್ವಭಾವದ ವಿರುದ್ಧವಾಗಿ ಯಾವ ಯೋಜನೆಗಳನ್ನು ಬಸವಣ್ಣನವರು ಇದುವರೆಗೂ ಕೈಗೊಂಡಿರಲಿಲ್ಲ. ಅವರ ವಚನ ಸಾಹಿತ್ಯವನ್ನು ನಾವು ಗಮನಿಸಿದಾಗ ಎಂತಹ ಶಕ್ತಿಗಳಿದ್ದರೂ ಎದುರಿಸಿ ಮಾನವತೆಯ ಉನ್ನತಿಗಾಗಿ, ಜನತೆಯ ಕಲ್ಯಾಣಕ್ಕಾಗಿ ತ್ಯಾಗ, ನಿರಹಂಕಾರ ಭಾವವೆಂಬ ಆ ಭಾವವನ್ನು ಅಳಿದು ಕಾರ್ಯೋನ್ಮುಖರಾಗಿರ್ತಕ್ಕಂಥದ್ದು ಆ ಬಸವಣ್ಣನವರ ಯೋಜನೆಯಲ್ಲಿ ನಾವು ಗುರುತಿಸಬೇಕಾದಂಥ ಒಂದು ವಿಶಿಷ್ಟ ತತ್ವ ಅದು. ಬಸವಣ್ಣನವರ ಯೋಜನೆಗಳನ್ನು ಅಧ್ಯಯನದ ದೃಷ್ಟಿಯಿಂದ ಅಥವಾ ಚಿಂತನೆಯ ದೃಷ್ಟಿಯಿಂದ ನಾವು ಸ್ಥೂಲ ಸ್ಥೂಲವಾಗಿ ನಾವು ಆರು ವಿಧವಾಗಿ ಅಂದರೆ ರೀತಿಯಾಗಿ ನಾವು ವಿಂಗಡಿಸ್ಬೋದು ಅಂತ ನಾನು ಭಾವಿಸಿದ್ದೇನೆ. ಅದರಲ್ಲಿ ಮೊದಲನೆಯ ಯೋಜನೆ ಯಾವುದು ಅಂದರೆ ವ್ಯಕ್ತಿ ವಿಕಾಸ ಯೋಜನೆ ಅಂತ.
ಎರಡನೇ ಯೋಜನೆ ಯಾವುದು ಅಂದರೆ ಆರ್ಥಿಕ ಯೋಜನೆ. ಮೂರನೇ ಯೋಜನೆ ಅಂದರೆ ಅದು ಧಾರ್ಮಿಕ ಯೋಜನೆ. ನಾಲ್ಕನೇದು ಸಾಮಾಜಿಕ ಯೋಜನೆ. ಐದನೇದು ಸಾಹಿತ್ಯಿಕ ಯೋಜನೆ. ಆರನೇದು ರಾಜಕೀಯ ಯೋಜನೆ. ಈ ಆರನೇ ಯೋಜನೆ ಬಗ್ಗೆ ಈಗಾಗಲೇ ನಮ್ಮ ಶರಣೆಯವರು ಶೈಲಾ ನಾಗರಾಜ್ ಅವರು ಇದ್ರ ಬಗ್ಗೆ ಸಂವಿಧಾನದ ಬಗ್ಗೆನೇ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಬಸವಣ್ಣನವರು ಆಗಿನ ಕಾಲದಲ್ಲಿ ರಾಜಕೀಯ ಯೋಜನೆಗಳನ್ನು ಅಂದರೆ ಸಂವಿಧಾನವನ್ನು ತಮ್ಮ ವಚನ ಸಾಹಿತ್ಯದಲ್ಲಿ ಯಾವ ರೀತಿಯಾಗಿ ಅದನ್ನು ನಮಗೆ ಉಣಬಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ಸುಮಾರು ಒಂದು ಗಂಟೆಗಳ ಕಾಲ ಅದ್ರ ಬಗ್ಗೆ ನೀವಾಗಲೇ ಚರ್ಚೆಯನ್ನು ಮಾಡಿದ್ದೀರಾ. ನಾನು ಇವತ್ತಿನ ಗೋಷ್ಠಿಯಲ್ಲಿ ಒಂದು ಯೋಜನೆ ಬಗ್ಗೆ ಮಾತನಾಡ್ತೀನಿ. ಉಳಿದಂಥ ಐದು ಐದು ಯೋಜನೆಗಳ ಬಗ್ಗೆ ನಾವೆಲ್ಲ ಮುಂದಿನ ತತ್ವ ಶಿವತತ್ವ ಚಿಂತನಾ ಗೋಷ್ಠಿಯಲ್ಲಿ ನಾವೆಲ್ಲ ಅದ್ರ ಬಗ್ಗೆ ಚಿಂತನೆಯನ್ನು ಮಾಡೋಣ. ಬಸವಣ್ಣವರ ಮೊದಲನೆಯ ಯೋಜನೆ ಯಾವುದು ಅಂದರೆ ವ್ಯಕ್ತಿ ವಿಕಾಸ ಯೋಜನೆ ಅಂತಕ್ಕಂಥದ್ದು. ಬಸವಣ್ಣನವರು ಜನತೆಯ ವಿಕಾಸಕ್ಕೆ ಮಾರ್ಗಗಳನ್ನು ಈ ರೀತಿಯಾಗಿ ಕಂಡುಕೊಂಡಿದ್ರು. ಯಾವ ರೀತಿ ಅಂದರೆ, ಪ್ರತಿಯೊಬ್ಬನ ವಿಕಾಸವು ಅದು ದೈಹಿಕವಾಗಿ, ಬೌದ್ಧಿಕವಾಗಿ, ಅದು ಸಾಂಸ್ಕೃತಿಕವಾಗಿಯೂ ಆಗುವುದು ತುಂಬ ಅವಶ್ಯಕತೆ ಇದೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡಿದ್ದಂಥವ್ರು. ಒಬ್ಬ ವ್ಯಕ್ತಿಯು ಸರ್ವಾಂಗದಿಂದಲೂ ಪ್ರಗತಿಯನ್ನು ಪಡೆಯಬೇಕಾದರೆ ಅವನಿಗೆ ಸಮಾಜದಲ್ಲಿ ಮತ್ತು ರಾಜ್ಯದಲ್ಲಿ ಉತ್ತಮ ಸ್ಥಾನವಿದ್ದು, ಉತ್ತಮ ವಾತಾವರಣವಿದ್ದು, ಅವನ ವಿಕಾಸಕ್ಕೆ ಸುಸಂದರ್ಭ ಮತ್ತು ಅವಕಾಶಗಳನ್ನು ಒದಗಿ ಬರಬೇಕೆಂದು ತಿಳಿದು ಅಂತಹ ಅವಕಾಶವನ್ನು ಕಲ್ಪಿಸಿಕೊಡಲು ಪ್ರಯತ್ನ ಪಟ್ಟರು. ನೀವೆಲ್ಲ ಅನುಭವ ಮಂಟಪವನ್ನು ನೀವೆಲ್ಲ ಗೊತ್ತಿರುವಂತಹದ್ದು. ಅವತ್ತು ಎಲ್ಲರಿಗೂ ಸಹ ಸರ್ವ ಸಮಾನತೆಯನ್ನು ಕೊಡಬೇಕು, ಸಮಾಜದ ಮುನ್ನೆಲೆಗೆ ತರಬೇಕು. ಅಂದರೆ ವ್ಯಕ್ತಿ ವಿಕಾಸ ಆಗಬೇಕು ಅಂತಂದರೆ ಒಂದು ಉತ್ತಮವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತ. ಅದಕ್ಕೆ ಅವತ್ತಿನ ಸಂದರ್ಭದಲ್ಲಿ ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು. ಅವರಿಗೆ ಉತ್ತಮ ಸ್ಥಾನ ಲಭ್ಯವಾದಾಗ ಅಲ್ಲಿ ಒಂದು ಉತ್ತಮ ವಾತಾವರಣ ನಿರ್ಮಾಣ ಆಗುತ್ತೆ, ಒಂದು ಸುಸಂದರ್ಭ ಏರ್ಪಡುತ್ತೆ. ಸಾಕಷ್ಟು ವಿಪುಲವಾಗಿರ್ತಕ್ಕಂಥ ಅವಕಾಶಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಹ ತಲುಪುತ್ತೆ. ಆ ನಿಟ್ಟಿನಲ್ಲಿ ಒಬ್ಬ ವ್ಯಕ್ತಿಯ ವಿಕಾಸ ಅದರಿಂದ ಸಾಧ್ಯ ಆಗುತ್ತೆ ಅಂತಕ್ಕಂಥ ಚಿಂತನೆಯನ್ನು ಇಟ್ಕೊಂಡು ವ್ಯಕ್ತಿ ವಿಕಾಸಕ್ಕೆ ಹೆಚ್ಚು ಪ್ರಾಮುಖ್ಯ ಪ್ರಾಮುಖ್ಯತೆಯನ್ನು ಕೊಟ್ಟಂಥವ್ರು. ಈ ವಿಕಾಸ ಅಂತಕ್ಕಂಥದ್ದು ನಾವು ಗಮನಿಸಬೇಕು. ಈ ವಿಕಾಸ ಅಂತಕ್ಕಂಥದ್ದು ಪುರುಷರಿಗೆ ಮಾತ್ರವಲ್ಲದೆ ಸ್ತ್ರೀಯರಿಗೂ ಬೇಕೆಂದು ಪ್ರಬಲವಾಗಿ ಪ್ರತಿಪಾದನೆ ಮಾಡಿದಂಥವ್ರು ಬಸವಣ್ಣನವರು. ಸ್ತ್ರೀ ಪುರುಷರ ಈ ರೀತಿಯ ಸರ್ವಾಂಗೀಣ ವಿಕಾಸಕ್ಕೆಂದು ಬಸವಣ್ಣನವರು ಬಡತನ ನಿವಾರಣೆ, ಅಜ್ಞಾನ ನಿವಾರಣೆ ಮತ್ತು ಶೀಲ ಸಂಪಾದನೆ ಇವು ಪ್ರತಿಯೊಬ್ಬರಿಗೂ ಅವಶ್ಯವೆಂದು ಕಂಡುಹಿಡಿದು ಸರ್ವ ಸಮಾನತೆಯ ಭಾವ ತಲೆದೋರುವಂತೆ ಎಲ್ಲರಲ್ಲಿಯೂ ಸಹ ಭಾವೈಕ್ಯತೆಯನ್ನು ಆಗುವಂತೆ ಧಾರ್ಮಿಕ ಮತ್ತು ಸಾಮಾಜಿಕ ಯೋಜನೆಗಳನ್ನು ಕೈಗೊಂಡಂಥವ್ರು ಅವರು. ನೋಡಿ, ಎಂಥ ಆಲೋಚನೆಯನ್ನು ಇಟ್ಕೊಂಡಿದ್ರು ಬಸವಣ್ಣನವರು.
ವ್ಯಕ್ತಿ ವಿಕಾಸ ಯೋಜನೆಗಳು ಅಂದರೆ ಅದು ಯಾರಿಗೆ ಅನ್ನೋದೇ ಪ್ರಶ್ನೆ. ಈಗ ಬಸವಣ್ಣನವರು ಎಲ್ಲವನ್ನ ಗಮನಿಸಿ ಅವರು ಪ್ರಮುಖವಾಗಿ ಹೇಳ್ತಾರೆ, ಗೃಹಸ್ಥರಿಗೆ ಮತ್ತು ಸಾಧಕರಿಗೆ ಎಂದು ಎರಡು ವಿಧವಾಗಿ ವರ್ಗೀಕರಣವನ್ನು ಮಾಡ್ತಾರೆ. ಅಂದರೆ ಕೇವಲ ಸಾಧಕರಿಗಷ್ಟೇ ವ್ಯಕ್ತಿ ವಿಕಾಸ ಆಗಬಾರದು, ಗೃಹಸ್ಥರಿಗೂ ಸಹ ವ್ಯಕ್ತಿ ವಿಕಾಸವನ್ನು ಹೊಂದಬೇಕು ಅಂತಕ್ಕಂಥದ್ದೇ ಬಸವಣ್ಣನವರ ಸದಾಶಯ ಆಗಿತ್ತು. ನೋಡಿ, ಅವತ್ತಿನ ಸಂದರ್ಭದಲ್ಲಿ ಸಾಧಕ ಅಂದ್ರೆ ಯಾವುದೋ ಗುಹೆಯಲ್ಲಿ ಕೂತ್ಕೊಂಡು, ಅರಣ್ಯದಲ್ಲಿ ಕೂತ್ಕೊಂಡು ಅಥವಾ ಆಶ್ರಮದಲ್ಲಿ ಕೂತ್ಕೊಂಡು ವೈಯಕ್ತಿಕ ಸಾಧನೆಯನ್ನ ಮಾಡುವುದಷ್ಟೇ ವ್ಯಕ್ತಿ ವಿಕಾಸ ಅಂತ ನಾವು ಭಾವಿಸಬಾರ್ದು. ಬಸವಣ್ಣನವರ ವಿಶಿಷ್ಟ ಆಲೋಚನೆ ಹನ್ನೆರಡನೇ ಶತಮಾನದ ಒಂದು ವಿಶಿಷ್ಟವಾಗಿರ್ತಕ್ಕಂಥ ತತ್ವ ಅಂದ್ರೆ ಗೃಹಸ್ಥರು ಸಹ ಶಿವಯೋಗವನ್ನ ಸಂಪಾದನೆಯನ್ನ ಮಾಡಬಹುದು ಅಂತಕ್ಕಂಥ ಒಂದು ಆಚರಣೆಗೆ ತಂದದ್ದು ಅದು ಬಸವಣ್ಣನವರ ಕಾಲದಲ್ಲಿ ಬಸವಣ್ಣನವರು ನೀಡಿದಂಥ ಒಂದು ವಿಶಿಷ್ಟವಾದಂಥ ಯೋಜನೆಗಳಿಂದ. ಬಸವಣ್ಣನವರ ವಚನಗಳಲ್ಲಿ ಆದರ್ಶ ಕುಟುಂಬವು ಎಂತಿರಬೇಕೆಂದು ಉಲ್ಲೇಖ ಮಾಡಿದ್ದಾರೆ. ಇವತ್ತಿನ ಸಮಸ್ಯೆಗಳಲ್ಲಿ ಈ ಕೌಟುಂಬಿಕ ಸಮಸ್ಯೆಯೂ ಸಹ ಒಂದಾಗಿರ್ತಕ್ಕಂಥದ್ದು. ಒಂದು ಆದರ್ಶ ಕುಟುಂಬ ಹೇಗಿರಬೇಕು ಅನ್ನೋದು ಬಸವಣ್ಣನವರು ಅವತ್ತಿನ ಕಾಲದಲ್ಲೇ ಯೋಚನೆ ಮಾಡಿದ್ದಾರೆ ಅವರು. ನೋಡಿ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಎನ್ನುವ ರೀತಿ ಕುಟುಂಬದಲ್ಲಿ ಇವರು ಹೇಗೆ ನಡೆದುಕೊಳ್ಳಬೇಕೆಂದು ಬಸವಣ್ಣನವರು ಅನೇಕ ವಚನಗಳಲ್ಲಿ ತಿಳಿಸಿದ್ದಾರೆ. ಆ ವಚನದ ಸಾರವನ್ನೆಲ್ಲ ಹೇಳಿ ಒಂದು ನಾಲ್ಕೈದು ಸಾಲುಗಳಲ್ಲಿ ಈ ರೀತಿಯಾಗಿ ಉಲ್ಲೇಖ ಮಾಡಬಹುದು. ಇಬ್ಬರಲ್ಲೂ ಸದಾಕಾಲ ಸಹಕಾರ, ದೈವಭಕ್ತಿ, ಪ್ರೇಮ, ಸೌಹಾರ್ದಗಳು ನೆಲೆಸಿರಬೇಕು ಎಂದಿದ್ದಾರೆ. ಬಸವಣ್ಣನವರು ಕುಟುಂಬದ ಐಕ್ಯತೆಗೆ ಒಂದೇ ದೇವರ ಪೂಜೆ, ಅದು ಇಷ್ಟಲಿಂಗ ಪೂಜೆ ಅವಶ್ಯವೆಂದು ತಿಳಿಸಿರ್ತಕ್ಕಂಥದ್ದು. ಆ ವಚನದ ಅನೇಕ ಸಾಲುಗಳನ್ನು ಗಮನಿಸಿದಾಗ ಸತಿ ಮತ್ತೆ ಪತಿ ಇವರಿಬ್ಬರ ಭಕ್ತಿ ಏನಾಗಿರ್ಬೋದು, ಏನಾಗಿರ್ಬೇಕು ಅಂದ್ರೆ ಒಂದೇ ಆಗಿರಬೇಕು, ಅದು ಇಷ್ಟಲಿಂಗ ಪೂಜೆ ಆಗಿರಬೇಕು ಅಂತಕ್ಕಂಥ ತನ್ನ ವಚನದಲ್ಲೂ ಸಹ ತಿಳಿಸಿದ್ದಾರೆ. ಕುಟುಂಬದಲ್ಲಿರುವ ಪುರುಷ ಮತ್ತು ಸ್ತ್ರೀ ಇಬ್ಬರು ಪರಸ್ತ್ರೀ ಮತ್ತು ಪರಪುರುಷನನ್ನು ಬಯಸದೆ ಅನ್ಯೋನ್ಯವಾಗಿ ಬದುಕಬೇಕೆಂದಿದ್ದಾರೆ. ನೋಡಿ, ಎಂತಹ ತತ್ವವನ್ನ ಅವತ್ತಿನ ಕಾಲದಲ್ಲೇ ಬಸವಣ್ಣನವರು ಯೋಚನೆಯನ್ನು ಮಾಡಿದ್ದಾರೆ. ಗಂಡು ಹೆಣ್ಣುಗಳಿರುವರು ಸಮಾನರು ಎಂಬ ತಿಳುವಳಿಕೆ ಮಾಡಬೇಕು, ಮೂಡಬೇಕು. ಜೊತೆಗೆ ಗಂಡಸರು ಏಕಪತ್ನಿ ವ್ರತಸ್ಥರು, ಹೆಂಗಸರು ಪ್ರತಿವ್ರತ ಧರ್ಮದ ಅನುಸರಣೆಯವರು ಆದರೆ ಅವರಲ್ಲಿ ಧಾರ್ಮಿಕ ಬುದ್ಧಿ ಬೆಳೆದು ಬರುವುದು ಅವಶ್ಯವೆಂದು ತಿಳಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ಸಾಕಷ್ಟು ವಚನಗಳನ್ನು ನಾವು ಗಮನಿಸಬೇಕು. ಸಮಯದ ಅವಕಾಶ ಅಭಾವದಿಂದ ನಾನು ಆ ಎಲ್ಲ ವಚನಗಳನ್ನ ತಿಳಿಸೋಕ್ಕೆ ಇವತ್ತು ಸಾಧ್ಯ ಆಗ್ತಾ ಇಲ್ಲ. ಆ ಎಲ್ಲ ವಚನದ ಸಾರವನ್ನ ಸಾಲುಗಳಲ್ಲಿ ಮಾತ್ರ ನಿಮಗೆ ತಿಳಿಸುವಂತ ಪ್ರಯತ್ನ ಆಗ್ತಾ ಇದೆ ಇವತ್ತು. ಒಟ್ಟಾರೆ ಸತಿಪತಿಗಳಿಬ್ಬರೂ ಸಮಾನರು, ದೇಹದ ಎರಡು ಕಣ್ಣುಗಳಿದ್ದಂತೆ ಇಬ್ಬರು ಚಾರಿತ್ರ್ಯ, ಶೀಲ, ಉತ್ತಮ ನೀತಿ, ದೈವ ಭಕ್ತಿಯನ್ನ ಪಾಲಿಸಿಕೊಂಡು ಬರಬೇಕೆಂಬ ಮಾತುಗಳನ್ನ ಅವರ ವಚನದ ಸಾಲುಗಳಲ್ಲಿ ನಾವು ಗಮನಿಸಬಹುದು. ರಾಷ್ಟ್ರದಲ್ಲಿ ವ್ಯಕ್ತಿಗಳೇ ರಾಷ್ಟ್ರದ ನಾಡಿಗಳಿದ್ದಂತೆ.
ವ್ಯಕ್ತಿ ಬೆಳೆದರೆ ರಾಷ್ಟ್ರ, ವ್ಯಕ್ತಿ ಅಳಿದರೆ ರಾಷ್ಟ್ರದ ಏಳಿಗೆ ಹೇಗೆ ಸಾಧ್ಯ ಎಂಬ ವಿಚಾರವನ್ನರಿತ ಬಸವಣ್ಣನವರು ವ್ಯಕ್ತಿಯ ಬೆಳವಣಿಗೆಗೆ, ವಿಕಾಸಕ್ಕೆ ಮಹತ್ವವನ್ನು ಕೊಟ್ಟರು. ಅವರು ಸರ್ವರ ಹಿತಾಸಕ್ತಿ ಬಯಸಿದ್ದರು ಎನ್ನುವುದಕ್ಕೆ ಒಂದು ವಚನದ ಸಾಲೇ ನಮಗೆ ಸಾಕ್ಷಿಯಾಗಿರುವಂಥದ್ದು. ಆ ವಚನ ಯಾವುದು ಅಂದರೆ, ಸಕಲ ಜೀವರಾಶಿಗಳಿಗೆ ಲೇಸನೇ ಬಯಸುವ ಕೂಡಲ ಸಂಗನ ಶರಣರೇ ನಿಜವಾದ ಕುಲಜರು ಅಂತಕ್ಕಂಥ ಒಂದು ಮಾತು. ಆ ಆಡಿದ ಮಾತು ಇವತ್ತು ನಾವು ಗಮನಿಸಬೇಕು. ಬಸವಣ್ಣನವರ ನಿಜವಾದಂಥ ಧರ್ಮ ಎಂಥದ್ದು ಅನ್ನೋದು ಈ ಸಾಲುಗಳಲ್ಲಿ ನಾವು ತಿಳಿಸ್ಬೋದು. ಸರ್ವ ಸಮಾನ ಭಾವದ ಆದರ್ಶವನ್ನಿಟ್ಟುಕೊಂಡು ವ್ಯಕ್ತಿಯು ತನ್ನ ಕರ್ತವ್ಯದ ಅರಿವನ್ನು ಹೊಂದಬೇಕು. ಇದುವೇ ವಿಕಾಸದ ಪ್ರಥಮ ಸೋಪಾನ ಎಂದಿದ್ದಾರೆ ಬಸವಣ್ಣನವರು. ಅದಷ್ಟೇ ಅಲ್ಲ, ಅನೇಕ ಸಾ ವಚನದ ಸಾಲುಗಳನ್ನು ನಾವು ಗಮನಿಸಿದಾಗ ಆ ಎಲ್ಲ ವಚನಗಳ ಸಾರವನ್ನು ಇಂತಹ ಪದಗಳಿಂದ ನಾವು ವ್ಯಕ್ತಪಡಿಸೋಕೆ ಸಾಧ್ಯ. ಬಸವಣ್ಣವರು ಹೇಳ್ತಾರೆ ಆ ವಚನಗಳಲ್ಲಿ, ಪ್ರತಿಯೊಬ್ಬ ವ್ಯಕ್ತಿಯು ಶೀಲ, ದುಡಿಮೆ, ಸರ್ವಭೂತ ದಯೆ, ಅಂತರಂಗ ಬಹಿರಂಗ ಶುದ್ಧಿ, ನಡೆನುಡಿಗಳಲ್ಲಿ ಹೊಂದಾಣಿಕೆ, ಸರ್ವರಲ್ಲಿ ಶಿವಭಾವವಿಡಿದು ಸಮಾನತೆ, ಅಹಂಕಾರ ನಿರ್ಮೂಲನೆ, ಕರ್ಮಯೋಗಿ ಭಾವ, ಅಧ್ಯಾತ್ಮ ಸಾಧನೆ, ತಪ್ಪು ಒಪ್ಪಿಕೊಳ್ಳುವ ಭಾವ, ಪೂರ್ವಾಶ್ರಮ ನಿರಸನ, ಅಷ್ಟಮದ ನಿರಸನ, ಅಧಿಕಾರ ಮತ್ತು ಧನಕ್ಕಿಂತಲೂ ಸೇವಾ ಭಾವನೆಯೇ ಅಧಿಕವೆಂಬ ತಿಳಿವು, ಸಾಂಘಿಕ ಜೀವನದ ಬೆಲೆ, ಚರ್ಚಾತ್ಮಕ ದೃಷ್ಟಿ, ಗುರು ಹಿರಿಯರಲ್ಲಿ ವಿನಯ, ಧರ್ಮದಲ್ಲಿ ಮತ್ತು ದೈವದಲ್ಲಿ ನಿಷ್ಠೆ, ತಾನೇ ಕಿರಿಯನೆಂಬ ತಿಳುವಳಿಕೆ. ನೀವು ಎಷ್ಟೋ ವಚನಗಳನ್ನು ಗಮನಿಸಿದಾಗ ಆ ವಚನಗಳಲ್ಲಿ ಇರ್ತಕ್ಕಂಥ ಮಾತುಗಳೇ ಇಲ್ಲಿ ಉಲ್ಲೇಖ ಆಗಿರುವಂಥದ್ದು. ಈ ವಾ ಮಾತುಗಳನ್ನು ಗಮನಿಸಿದಾಗ ಬಸವಣ್ಣನವರು ಯಾವ ರೀತಿಯಾಗಿ ಬೆಳೆದು ಬರಬೇಕೆಂದು ನಮಗೆ ತಿಳಿಸಿರ್ತಕ್ಕಂಥವ್ರು. ಅಲ್ಲದೆ ಈ ಬೇಕುಗಳೊಡನೆ ಮಾನವ ವಿಕಾಸಕ್ಕೆ ಅಡ್ಡಿ ತರಬಲ್ಲಂತಹ ವಸ್ತುಗಳನ್ನು ಬೇಡವೆಂದು ಸಹ ತಿಳಿಸಿದ್ದಾರೆ. ವಿಕಾಸಕ್ಕೆ ಬಾಧೆ ತರುವಂತಹ ಬೇಡದ ವಸ್ತುಗಳಲ್ಲಿ ಬಸವಣ್ಣನವರ ವಚನಗಳನ್ನು ನೋಡುವುದಾದರೆ, ಲೋಕದ ಡೊಂಕ ತಿದ್ದುವ ಹವ್ಯಾಸ, ಪರಚಿಂತೆಯ ಹವ್ಯಾಸ, ಪರನಿಂದೆಯಗಳ ಪರನಿಂದೆಯಗಳ ಒಡವೆ, ಆಡಂಬರ ಜೀವನ, ಪ್ರಚಾರದ ಜೀವನ, ಆತ್ಮಸ್ತುತಿ, ಕುಲಜಾತಿಗಳ ಮದ, ಲಿಂಗವರ್ಣ ಭೇದ, ವ್ಯಕ್ತಿ ವ್ಯಕ್ತಿ ಭೇದ, ಪರೋಪಕಾರ ಮಾಡುವುದಕ್ಕಿಂತ ಪರೋಪದೇಶ ಬುದ್ಧಿ ಲೇಸಾದುದು ಎಂಬ ಭಾವ, ಯೋಗ್ಯತೆ ಮತ್ತು ದೈವಭಕ್ತಿ ಇಲ್ಲದವನ ಗೌರವ, ತನಗೆ ಸರಿಬಾರದವರ ಮತ್ತೆ ದುರ್ಜನರ ಸಂಘ ಇತ್ಯಾದಿ ವಿಷಯಗಳು ಬೇಡವೆಂದು ಸಹ ಇನ್ನೊಂದು ಕಡೆ ತಿಳಿಸಿದ್ದಾರೆ. ಇನ್ನೊಂದು ಕಡೆ ಬೇಕು ಅಂತ ಹೇಳಿದ್ರೆ ಇನ್ನೊಂದು ಕಡೆ ಬೇಡ ಅಂತಕ್ಕಂಥದ್ದು ವಿಚಾರಗಳನ್ನು ನಮಗೆ ತಿಳಿಸಿರುವಂಥವ್ರು. ಈ ಎಲ್ಲವೂ ಸಹ ಮಾನವನ ವಿಕಾಸಕ್ಕೆ ಬಾಧೆ ತರುತ್ತವೆ. ಯಾವುದು ಅಂದರೆ ಬೇಡ ಅಂತಕ್ಕಂಥ ವಿಚಾರಗಳು, ಇವುಗಳಿಂದ ದೂರವಿರುವುದೇ ಲೇಸಾದುದು ಎಂದು ತಿಳಿಸಿದರು. ಪ್ರತಿಯೊಬ್ಬರೂ ಸಹ ಉರಿ ಬರಲಿ ಸಿರಿ ಬರಲಿ ಜಾತಸ್ಯ ಮರಣಂ ಧ್ರುವಂ ಎಂಬುದನ್ನು ಅರಿತು ಅಂಜದೆ ಅಳುಕದೆ ಲೇಸೆನಿಸಿಕೊಂಡು ಅಲ್ಪವೇ ಆಗಲಿ ಇದ್ದ ವೇಳೆಯನ್ನು ಸದುಪಯೋಗಿಸಿ ಸದುಪಯೋಗಪಡಿಸಿಕೊಳ್ಳಬೇಕು. ಅದೇ ನಮ್ಮ ಬದುಕಿನ ನಿಜವಾದಂಥ ಗುರಿಯಾಗಬೇಕೆಂದರು. ಬಾಳು ಬಾಳೆಯಂತೆ, ಬಿದಿರಿನಂತೆ, ನದಿಯಂತೆ, ಚಂದನ, ಕಬ್ಬು, ಕಸವಿಲ್ಲದ ಹೊಲದಂತೆ ಹಸನಾದುದು ಉಪಯುಕ್ತವೂ ಆಗಬೇಕೆಂದನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಅರಿಯಬೇಕೆಂದು ತಮ್ಮ ವಚನದ ಸಾಲುಗಳಲ್ಲಿ ಬಸವಣ್ಣನವರು ಉಲ್ಲೇಖ ಮಾಡಿದ್ದಾರೆ. ಹೀಗೆ ವ್ಯಕ್ತಿಯ ಕಲ್ಯಾಣ ಆತ್ಮ ಕಲ್ಯಾಣದಿಂದ ಮಾತ್ರ ಸಾಧ್ಯ ಎಂದು ಅನೇಕ ವಚನಗಳು ವಚನಗಳ ಮೂಲಕ ಬಸವಣ್ಣನವರು ಸಾರಿ ಸಾರಿ ಹೇಳುವಂಥ ಯೋಜನೆ ಅವರ ವಚನ ಭಂಡಾರದಲ್ಲಿ ನಾವು ಕಾಣಬಹುದಾಗಿರುವಂತಹದ್ದು. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಇಷ್ಟು ಅಂಶಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದಾದರೆ ನಿಜಕ್ಕೂ ಆ ವ್ಯಕ್ತಿಯ ಆತ್ಮ ಕಲ್ಯಾಣ ಆಗುವುದರಲ್ಲಿ ಸಂಶಯವೇ ಇಲ್ಲ. ಇವತ್ತಿನ ಇಪ್ಪತ್ತೊಂದನೇ ಶತಮಾನಕ್ಕೆ ನಾವು ಆತ್ಮಕ್ಕೆ ಒಂದಷ್ಟು ಶಾಂತಿ ನೆಮ್ಮದಿಯನ್ನು ಸಾಧಿಸಬೇಕು ಅಂದರೆ ಬಸವಣ್ಣನವರ ಈ ಚಿಂತನೆಯನ್ನು, ಈ ಯೋಜನೆಯನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡ್ರೆ ಮಾತ್ರ ಸಾಧ್ಯ ಆಗುತ್ತೆ ಅಂತಕ್ಕಂಥ ನನ್ನ ಎರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಇವತ್ತು ವಿಶೇಷವಾಗಿ ಈ ಇವತ್ತಿನ ಉಪನ್ಯಾಸವನ್ನು ನೀಡಿದಂಥವರು ನಮ್ಮ ಶೈಲಾ ನಾಗರಾಜ್ ಅವರು. ಅವರ ಬಗ್ಗೆ ಹೆಚ್ಚು ಹೇಳುವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ನಿರೂಪಕರು ಈಗಾಗಲೇ ಅವರ ಸಾಧನೆಯ ಬಗ್ಗೆ ಒಂದು ದೊಡ್ಡ ಪಟ್ಟಿಯನ್ನೇ ಕೊಟ್ಟಿರುವಂಥವರು. ಶೈಲಾ ನಾಗರಾಜ್ ಅವರು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡಿರ್ತಕ್ಕಂಥ ಒಬ್ಬ ಶರಣೆ ಅಂತಲೇ ನಾವು ಭಾವಿಸ್ಬೇಕು. ಅವರು ಕೇವಲ ಒಂದು ಆಯಾಮಕ್ಕೆ ಸೀಮಿತ ಆಗಿರಲಿಲ್ಲ, ಅವರು ಎಲ್ಲ ಆಯಾಮಕ್ಕೂ ಅಷ್ಟೇ, ಕ ಶರಣ ಸಾಹಿತ್ಯ ಆಗಿರ್ಬೋದು, ಕನ್ನಡ ಸಾಹಿತ್ಯ ಆಗಿರ್ಬೋದು, ಎಲ್ಲದಕ್ಕೂ ಸಹ ಅವರು ಪ್ರಾಮುಖ್ಯತೆಯನ್ನು ಕೊಟ್ಟು ಸಮಾಜದಲ್ಲಿ ಒಂದು ಬದಲಾವಣೆಯನ್ನು ತರಬೇಕು ಅಂತ ಆಶಯವನ್ನು ಇಟ್ಕೊಂಡಂಥವ್ರು. ಅವರು ಬೆಳಗ್ಗೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಾನು ಕೇಳಿದೆ, ಶೈಲಾ ಬಳಗ ಅಂತ, ಶೈನಾ ಬಳಗ ಅಂತ ಇಟ್ಟಿದ್ದಾರೆ, ಏನು ಈ ಶೈನಾ ಬಳಗ ಅಂತ ಕೇಳಿದಾಗ ಶೈಲಾ ನಾಗರಾಜ್ ಬಳಗ ಅಂತ ಅದು ವಿಶೇಷವಾಗಿ ಅವರ ಮನೆಯಲ್ಲೇ ಒಂದು ಸಭಾಂಗಣ ಇದೆ ಅಂತ ನಾನು ಕೇಳ ಕೇಳ್ಪಟ್ಟೆ. ಆ ಸಭಾಂಗಣ ಯಾವುದಕ್ಕೆ ಮೀಸಲಾಗಿದೆ ಅಂದರೆ ಅಲ್ಲಿ ಒಂದು ಒಂದಷ್ಟು ವಿಚಾರಗಳು, ಚಿಂತನೆಗಳಿಗೆ ಅವಕಾಶಗಳನ್ನು ಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ಇವತ್ತು ನಾವೆಲ್ಲ ಏನು ಮಾಡ್ತಾ ಇದ್ದೀವಿ ಅಂದರೆ ತಮ್ಮ ಹಿಸಾ ಹಿತಾಸಕ್ತಿಗೋಸ್ಕರ, ವೈಭವಕ್ಕೋಸ್ಕರ ನಾವಿವತ್ತು ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಕೊತಾ ಇದ್ದೀವಿ. ಕಟ್ಕೊಂಡು ಎಲ್ಲರಿಗೂ ಸಹ ಪ್ರತ್ಯೇಕ ಕೊಠಡಿಗಳನ್ನು ನಿರ್ಮಾಣ ಮಾಡ್ಕೊತಾ ಇದ್ದೀವಿ. ಆಧುನಿಕ ಜೀವಶೈಲಿಗೆ ನಮ್ಮನ್ನು ನಾವು ಮಾರು ಮಾರು ಹೋಗಿದ್ದೇವೆ ಇವತ್ತು. ಇವುಗಳ ನಡುವೆ ತಾವು ಕಟ್ಟಿರುವಂತಹ ಮನೆಯಲ್ಲಿ ಒಂದು ಸಾಹಿತ್ಯದ ಚಿಂತನೆಯಾಗಲಿ, ಶರಣರ ಚಿಂತನೆಯಾಗಲಿ ಅಂತಕ್ಕಂಥ ಒಂದು ಆಶಯವನ್ನು ಇಟ್ಕೊಂಡಂಥವ್ರು ಯಾರು ಅಂದರೆ ನಮ್ಮ ಶೈಲಾ ನಾಗರಾಜ್ ಅವರು. ಅದು ಅವರ ಜೀವನ ನಿಜಕ್ಕೂ ಎಲ್ಲರಿಗೂ ಆದರ್ಶ ಆಗಬೇಕು. ಇವತ್ತು ಇವತ್ತು ನಾವು ಯಾರಿಗೆ ಏನು ಸಂಪಾದನೆ ಮಾಡಿಕೊಡ್ತೀವೋ, ಏನು ಸಹಾಯ ಮಾಡ್ತೀವೋ ಏನೋ ಗೊತ್ತಿಲ್ಲ, ಮಕ್ಕಳಿಗೆ ಏನು ಸಂಪತ್ತನ್ನು ಕೊಡ್ತೀವೋ ಏನೋ ಗೊತ್ತಿಲ್ಲ, ಆದರೆ ಸಮಾಜಕ್ಕೆ ಒಂದಷ್ಟು ಏನು ಮಾಡಬೇಕು ಅಂದರೆ ಜ್ಞಾನ ಸಂಪತ್ತನ್ನು ನೀಡುವಂಥ ಕೆಲಸ ಆಗಬೇಕು. ಅದು ನಿಜವಾದಂಥ ಶಾಶ್ವತವಾದಂತಹ ಸಂಪತ್ತು. ಆ ಸಂಪತ್ತು ಯಾವಾಗೂ ಸಹ ಅದು ನಿರಂತರವಾಗಿ ಎಲ್ಲರಿಗೂ ಸಹ ಅದು ಉಪಯೋಗಕ್ಕೆ ಬರುವಂಥ ಕೆಲಸ ಆಗುತ್ತೆ. ಆ ನಿಟ್ಟಿನಲ್ಲಿ ಅವರು ಒಂದು ವಿಶೇಷವಾದಂತಹ ಕೈಂಕರ್ಯವನ್ನು ಸಮಾಜದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಶ್ರೀಮಠದ ಸದ್ಭಕ್ತರು ಸಹ ಆಗಿರ್ತಕ್ಕಂಥವ್ರು ಅವರು ನಮ್ಮ ಪರಮ ಪೂಜ್ಯರುಗಳಿರುವರ ಬಗ್ಗೆ ಅಪಾರವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆಯನ್ನು ಹೊಂದಿರ್ತಂಥ ಹೊಂದಿರತಕ್ಕಂಥವ್ರು. ದೂರವಾಣಿ ಸಂಪರ್ಕವನ್ನು ಮಾಡಿದಾಗ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಕೋರಂ ಬಸವರಾಜ್ ಅವರು ಅವರು ಮಾತಾಡ್ತಾ ಇದ್ರು, ಬಹಳ ತುಂಬ ಆನಂದದಿಂದ ಮಾತಾಡ್ತಾ ಇದ್ರು. ನಾನು ಕೇಳಿದೆ, ಯಾರು ಇಷ್ಟೊಂದು ಖುಷಿಯಾಗಿ ಮಾತಾಡ್ತಾ ಇದ್ದಾರೆ ಅಂದರೆ, ಮುಂದಿನ ಗೋಷ್ಠಿಯಲ್ಲಿ ಆಗಮಿಸ್ತಾ ಇರತಕ್ಕಂಥವ್ರು ಉಪನ್ಯಾಸಕರು ಬುದ್ಧಿಯವರು ಶೈಲಾ ನಾಗರಾಜು ಬಹಳ ಉತ್ಸಾಹಿಗಳು ಅಂತಕ್ಕಂಥ ಅಭಿಮಾನದ ಮಾತುಗಳು ಸಹ ಅವರು ಸಹ ಹೇಳಿದಂಥವ್ರು. ಇವತ್ತಿನ ಸಂದರ್ಭದಲ್ಲಿ ವಚನಗಳು ಮತ್ತು ಸಂವಿಧಾನ, ಅದರ ಬಗ್ಗೆ ಸಂವಿಧಾನದ ಅರಿವು ಇವತ್ತು ನಮಗೆಲ್ಲ ಅವಶ್ಯಕವಾಗಿದೆ. ಇವತ್ತು ನಮ್ಮ ಯುವಕರನ್ನ ನಾವು ಗಮನಿಸಿ ಸಂವಿಧಾನದ ಬಗ್ಗೆ, ನೀತಿ ನಿಯಮಗಳ ಬಗ್ಗೆನೇ ಅರಿವೇ ಇರೋದಿಲ್ಲ. ಇವತ್ತು ಅರಿವೇ ಇಲ್ದಿರ್ತಕ್ಕಂಥ ಜೀವನವನ್ನ ನಮ್ಮ ಮಕ್ಕಳು ನಡೆಸ್ತಾ ಇರುವಂಥ ಸಂದರ್ಭದಲ್ಲಿ ಬಸವಣ್ಣನವರು ಕೊಟ್ಟಂತಹ ವಚನಗಳು, ಆ ವಚನ ಸಂವಿಧಾನ ಇವತ್ತಿನ ಆಧುನಿಕ ಜೀವನಕ್ಕೆ ನಮಗೆ ಯಾವ ರೀತಿಯಾಗಿ ಅಳವಡಿಸ್ಕೊಳ್ಬೇಕು ಅಂತಕ್ಕಂಥ ಅನೇಕ ಮೌಲಿಕ ಮಾತುಗಳನ್ನು ನಮಗೆಲ್ಲ ತಿಳಿಸುವಂಥ ಕೆಲಸವನ್ನ ಮಾಡಿದ್ದಾರೆ. ಅವ್ರಿಗೂ ಸಹ ಶ್ರೀಮಠದ ಪರಂಪರೆ, ಶ್ರೀಮಠದ ಪರವಾಗಿ ಮತ್ತೆ ಗುರು ಪರಂಪರೆಯ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರ್ತಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ, ಅದೇ ರೀತಿಯಾಗಿ ಇವತ್ತು ಬಸವ ಕೇಂದ್ರದ ಎಲ್ಲ ಮಾತೆಯರು ಸಹ ಆಗಮಿಸಿದ್ದಾರೆ. ಅನೇಕ ಶರಣ ಬಂಧುಗಳು ಮತ್ತೆ ಶರಣ ಸಾಹಿತ್ಯ ಬ ಬಂಧುಗಳು ಸಹ ಮತ್ತೆ ನಮ್ಮ ಶ್ರೀಮಠದ ಸದ್ಭಕ್ತರುಗಳು ಸಹ ಈ ಸಂದರ್ಭದಲ್ಲಿ, ನಮ್ಮ ಎಲ್ಲ ಪೂಜ್ಯರು ಸಹ ಈ ಸಂದರ್ಭದಲ್ಲಿ ಆಸೀನರಾಗಿ ಇವತ್ತಿನ ಒಂದು ಶಿವತತ್ವ ಚಿಂತನಾಗೋಷ್ಠಿಯನ್ನು ಯಶಸ್ವಿಗೊಳಿಸಿದ್ದಾರೆ. ವಿಶೇಷವಾಗಿ ಇದು ಯಾವ ಮಾಸ ಅಂತ ನಿಮ್ಗೆಲ್ಲ ಗೊತ್ತಿದೆ. ಈ ಶ್ರಾವಣ ಮಾಸ ಬಂತು ಅಂದ್ರೆ ಜನಗಳು ಒಂದ್ ಕಡೆ ಸೇರೋದೇ ಕಷ್ಟ. ಈ ಸಂದರ್ಭದಲ್ಲಿ ಶ್ರಾವಣ ಶನಿವಾರ ಬಂತು ಅಂದ್ರೆ ಎಲ್ಲೋ ಒಂದ್ ಕಡೆ ಹೋಗ್ಬಿಟ್ಟಿರ್ತಾರೆ, ಶ್ರಾವಣ ಸೋಮವಾರ ಬಂತು ಅಂದ್ರೆ ಇನ್ನೊಂದ್ ಕಡೆ ಹೋಗಿರ್ತಾರೆ, ಶ್ರಾವಣ ಶುಕ್ರವಾರ ಬೇರೆ ಸೇರ್ಕೊಂಡಿದೆ ಇದರಲ್ಲಿ. ಇಂತಹ ಶ್ರಾವಣ ಮಾಸದಲ್ಲಿ ನಮ್ ಜನ ಒಂದ್ ಕಡೆ ಸೇರೋದು ತುಂಬಾ ಕಷ್ಟ. ಆ ಕಷ್ಟದ ಪರಿಸ್ಥಿತಿಯಲ್ಲೂ ಸಹ, ಇಂತಹ ಸಂದರ್ಭದಲ್ಲೂ ಸಹ ನಮ್ಮ ಶರಣ ಬಂಧುಗಳು ಇಷ್ಟೊಂದು ಸಂಖ್ಯೆಯಲ್ಲಿ ಇಲ್ಲಿ ಸೇರಿರ್ತಕ್ಕಂಥದ್ದು ನಿಜಕ್ಕೂ ಅದು ಸಂತೋಷದ ವಿಚಾರ. ನೀವೆಲ್ಲರೂ ಸಹ ನಿರಂತರವಾಗಿ ಇಂತಹ ಚಿಂತನಾ ಗೋಷ್ಠಿಯಲ್ಲಿ ನೀವೆಲ್ಲ ಭಾಗವಹಿಸಬೇಕಾಗಿರುವಂತಹದ್ದು. ನೀವೆಲ್ಲ ವಯೋಮಾನದವರಾಗಿರ್ತಕ್ಕಂಥ, ವಯೋವೃದ್ಧರಾಗಿರ್ತಕ್ಕಂಥವ್ರು ಈ ಸಂದರ್ಭದಲ್ಲಿ ನಮಗೆಲ್ಲ ಮನಸ್ಸು ಏನಾಗಬೇಕು ಅಂದ್ರೆ ಅರಳಿಸುವಂಥ ಕೆಲಸವನ್ನ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲ ಭಾಗವಹಿಸಿರುವಂಥದ್ದು ನಿಜಕ್ಕೂ ಸಂತೋಷ ಆಗುತ್ತೆ. ಪ್ರತಿ ಹುಣ್ಣಿಮೆ ಕಾರ್ಯಕ್ರಮದಲ್ಲೂ ನಾನು ಹೇಳುವಂಥದ್ದು ಒಂದೇ ಒಂದು ಮಾತು, ನೀವು ಬನ್ನಿ, ನೀವು ಬನ್ನಿ, ನಿಮ್ಮ ಮಕ್ಕಳನ್ನು ಸಹ ಕರೆತರುವಂಥ ಕೆಲಸ ಆಗಬೇಕು. ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ, ಇವತ್ತು ನಿಮ್ಮ ಮಕ್ಕಳನ್ನ ಇಂತಹ ಒಂದು ಚಿಂತನಾ ಸಭೆಗೆ ನೀವು ನಿಮ್ಮನ್ನ ಕರ್ಕೊಂಡು ಬರಲಿಲ್ಲ, ನೀವು ಅವರನ್ನ ಕರ್ಕೊಂಡು ಬರಲಿಲ್ಲ ಅಂದ್ರೆ ಅವರೆಲ್ಲ ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ?
ವೃದ್ಧಾಶ್ರಮದ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ಎಚ್ಚರಿಕೆಯ ಮಾತುಗಳನ್ನ ಸದಾಕಾಲ ನಿಮ್ಗೆ ಹೇಳ್ತಾ ಮುಂದಿನ ಗೋಷ್ಠಿಯಲ್ಲಿ ನಿಮ್ಮ ಮಕ್ಕಳನ್ನೆಲ್ಲ ಕರೆತರುವಂತ ಕೆಲಸವನ್ನ ಮಾಡ್ತೀನಿ ಅಂತಕ್ಕಂಥ ಆಶಯವನ್ನ ವ್ಯಕ್ತಪಡಿಸ್ತಾ ನನ್ನ ಎರಡು ಮಾತುಗಳನ್ನ ನನ್ನ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಮರ್ಪಿಸಿ ಮತ್ತೊಮ್ಮೆ ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.